ಹಾಂ, ಹೇಳೋಣ. ಹಾಂ, ಹೇಳು. US uncle ಒಂದು ಟಿಪ್ ಕೊಟ್ಟಿದ್ದಾರೆ, ಇನ್ವೆಸ್ಟ್ಮೆಂಟ್ ಮಾಡಿದ್ರೆ 10 ದಿನದಲ್ಲಿ ಡಬಲ್ ಆಗುತ್ತಂತೆ. ಕಳ್ಸು ಕಳ್ಸು, ಇವಾಗೇ ಮಾಡ್ತೀನಿ. ನೀವು ಫ್ಯೂಚರಿಂದ ಮತ್ತೆ ಬಂದ್ಬಿಟ್ರಾ? ಈ ಸಾರಿ ನಾನೇನು ತಪ್ಪು ಮಾಡಿದ್ನೆ? ಜಾಸ್ತಿ ಆಸೆ. ತಿರ್ಗಾ ದುಡ್ಡು ಡಬಲ್ ಆದ್ರೆ ಗಾಡಿ EMI ಕಟ್ಟಕ್ಕೆ ಡಬಲ್ ಆಗುತ್ತಲ್ಲ ಬ್ರೋ. ಅನಾವಶ್ಯಕವಾಗಿ ಅಡ್ವೈಸ್ ಕೇಳೋದ್ರಿಂದ ನಮ್ಗೆ ಯಾವತ್ತಾದ್ರೂ ಒಳ್ಳೇದು ನಡೆದಿದೆಯಾ ಏನು? ಮರ್ತೋದ್ಯಾ? ಕಾಲೇಜಲ್ಲಿರುವಂಥ ಸ್ನೇಹಿತರ ಅಡ್ವೈಸ್ ಕೇಳಿ ನಮ್ಮ ಮೊದಲನೇ ಪ್ರೀತಿ ಹಾಳಾಗೋಯ್ತು. ಮಾಮ ಮಚ್ಚ ಅಂತ ಅಡ್ವೈಸ್ ಕೇಳಿ 4 ಸಾರಿ ಕರಿಯರ್ನ ಸ್ವಿಚ್ ಮಾಡಿದ್ವಿ. ಆಫೀಸಲ್ಲಿ ಕೊಲೀಗ್ಸ್ ಅಡ್ವೈಸ್ನ ಕೇಳಿ ಪೂರ್ತಿ ವರ್ಷನೂ ಜಿಮ್ ಮೆಂಬರ್ಶಿಪ್ ತಗೊಂಡ್ಬಿಟ್ಟೆ. ಅದು ಏನಂದ್ರೆ ಅವತ್ತು ನಾನು ಬ್ಯುಸಿ ಇದ್ನಲ್ವಾ, ನೆಕ್ಸ್ಟ್ ಮಂಡೇಯಿಂದ ಖಂಡಿತ ಹೋಗ್ತೀನಿ. ಇಲ್ಲಿ ನೋಡು, ನಿನಗೆ ನೆಕ್ಸ್ಟ್ ಮಂಡೇ ಅಂತ ಯಾವತ್ತಾದ್ರೂ ಬಂದಿದ್ಯಾ? ಆದರೆ ಈ ಸಾರಿ ನನಗೆ ಚೆನ್ನಾಗಿ ನಂಬಿಕೆ ಇದೆ, ಇವ್ರ ಅಡ್ವೈಸ್ ಕೇಳಿದ್ರೆ ದುಡ್ಡು ಡಬಲ್ ಆಗುತ್ತಂತ. ಯಾರು ಇವನ್ ಅಡ್ವೈಸಾ? ಇವಾಗ ಈ ಅಡ್ವೈಸರ್ ಫೋನ್ ಮಾಡಿಬಿಟ್ಟು ನಿನಗೆ 15,000 ಕೇಳ್ತಾನೆ, ಬೇಕಾದ್ರೆ ನೋಡು. ಎತ್ತು. ಈ ಥರ ಅಡ್ವೈಸ್ ಎಲ್ಲ ಕೇಳ್ತಾ ಇದ್ರೆ ನಿನ್ನ ಇನ್ವೆಸ್ಟ್ಮೆಂಟ್ ಎಲ್ಲ ರೋಡಿಗೆ ಬೀಳುತ್ತೆ, ಅದು ರೆಡ್ ಸಿಗ್ನಲಲ್ಲಿ. ಸ್ವಲ್ಪ ಬುದ್ಧಿ ಉಪಯೋಗಿಸು, ರಿಸರ್ಚ್ ಮಾಡು, ಆಮೇಲೆ SEBI ರಿಜಿಸ್ಟರ್ಡ್ ಎಕ್ಸ್ಪರ್ಟ್ ಅಡ್ವೈಸ್ ಕೇಳು. ಅದು ಯಾವಾಗಲೂ ನಮಗೆ ಗ್ರೀನ್ ಸಿಗ್ನಲ್ಲೇ. Thanks bro. ನಿಮಗೆ ನಿಮ್ಮ ಭವಿಷ್ಯತ್ತು ಏನು ಹೇಳುತ್ತಂದ್ರೆ ಮಾಹಿತಿನೇ ಪರಿಣಾಮಕಾರಿ. ಹೋಗೋಣ.